ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಡು ಗ್ರಾಮದಲ್ಲಿ ಒಂದೇ ಜಮೀನಿಗೆ ತೀವ್ರ ಕಿತ್ತಾಟ ನಡೆಯುತ್ತಿದೆ. ಸರ್ವೆ ನಂಬರ್ 265ರ ಈ ಜಮೀನಿನ ವಿವಾದಕ್ಕೆ ಸಂಬಂಧಿಸಿದಂತೆ ಸುಬ್ಬರಾಯಪ್ಪ ಎಂಬುವವರು ಈ ಜಮೀನನ್ನು 35 ವರ್ಷಗಳ ಹಿಂದೆ ವೆಂಕಟಮ್ಮ ಅವರಿಂದ ಖರೀದಿಸಿದ್ದೇವೆ ಎಂದು ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದರು. ಆದರೆ ಗ್ರಾಮದ ಕೆಲವರು ಈ ಜಮೀನಿನ ಮೇಲೆ ಹಕ್ಕು ಸಾಧಿಸಿ ಬೆದರಿಕೆ ಹಾಕುತ್ತಿದ್ದಾರೆ, ಜಾತಿ ನಿಂದನೆ ಮಾಡುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಆದರೆ ಈ ಆರೋಪವನ್ನು ಮೂಲ ವಾರಸುದಾರರಾದ ವೆಂಕಟಮ್ಮ ಅವರ ಮಗಳು ಮಂಜುಳಮ್ಮ ತೀವ್ರವಾಗಿ ನಿರಾಕರಿಸಿದ್ದಾರೆ. ನಮ್ಮ ತಾಯಿ ಈ ಜಮೀನನ್ನು ಯಾರಿಗೂ ಮಾರಾಟ ಮಾಡಿಲ್ಲ. ಕೆಲವರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಜಮೀನನ್ನು ಬೇರೆಯವರಿಗೆ ಮಾರಾಟ ಮಾಡುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಈ ಕುರಿತು ನ್ಯಾಯಾಲಯದಲ್ಲಿ ಪ್ರಕರಣ ವಿಚಾರಣೆಯಲ್ಲಿದ್ದು, ಇತ್ಯರ್ಥವಾಗುವವರೆಗೆ ಯಾರೂ ಜಮೀನಿಗೆ ಪ್ರವೇಶಿಸಬಾರದೆಂದು ಮಂಜುಳಮ್ಮ ಮನವಿ ಮಾಡಿದ್ದಾರೆ.
ಡಾಟರ್ ಆಫ್ ವೆಂಕಟಮ್ಮ ಮುನ್ಸ್ವಾಮಿ, ರಾಯಲ್ಪಾಡು. ಈ ಸರ್ವೆ ನಂಬರ್ 265 ಸಬ್ 4, 5 ಸಂಬಂಧಪಟ್ಟಂಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಇದು ನಮ್ಮಮ್ಮದ ಜಮೀನು, ಯಾರಿಗೂ ನಮ್ಮಮ್ಮ ಮಾರಾಟ ಮಾಡಿಲ್ಲ. ಖಾತೆ ನಂಬರು 228. ಅವರು ನಮ್ಮಮ್ಮಂದು MR number, ಖಾತೆ ನಂಬರು ಎಲ್ಲ ಅವ್ರು ಹಾಕ್ಕೊಂಡು ಒಂದು ನಕಲಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ನಕಲಿ ಡಾಕ್ಯುಮೆಂಟ್ಸು ಅವ್ರ ಹತ್ರ. ಎಲ್ಲರೂ ಮೀಡಿಯಾದವರು ಮತ್ತು ಪೊಲೀಸವರು ಮತ್ತು ತಹಸೀಲ್ದಾರ್ ಸಾಹೇಬರು, DCರವರು ಮತ್ತು ACರವರು ಎಲ್ಲ ನಮ್ಮ ಕಡೆ ಸಪೋರ್ಟ್ ಮಾಡಬೇಕಾಗಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ ಸರ್.
ಮಂಜುಳಮ್ಮ ಅವರ ವಕೀಲ ವಾಸುದೇವ ರೆಡ್ಡಿ ಮಾತನಾಡಿ, ದಾಖಲೆಗಳ ಪ್ರಕಾರ ವೆಂಕಟಮ್ಮ ಜಮೀನನ್ನು ಮಾರಾಟ ಮಾಡಿಲ್ಲ. ಆದರೆ ಅವರ ಸಾವಿನ 12 ದಿನಗಳ ಮೊದಲು ಜಮೀನು ಮಾರಾಟವಾಯಿತು ಎಂದು ಕೆಲವರು ವಾದಿಸುತ್ತಿದ್ದಾರೆ. ಈ ಸಮಯದಲ್ಲಿ ವೆಂಕಟಮ್ಮ ಅನಾರೋಗ್ಯದಿಂದ ಬಳಲುತ್ತಿದ್ದರು ಮತ್ತು ಓಡಾಡುವ ಸ್ಥಿತಿಯಲ್ಲಿ ಇರಲಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ 6 ಜನರ ವಿರುದ್ಧ ದಾವೆ ಹೂಡಲಾಗಿದ್ದು, ತನಿಖೆ ನಡೆಯುತ್ತಿದೆ. ಪ್ರಕರಣ ಇತ್ಯರ್ಥವಾಗುವವರೆಗೆ ಯಾರೇ ಆಗಲಿ ಜಮೀನಿನಲ್ಲಿ ಅತಿಕ್ರಮ ಪ್ರವೇಶ ಮಾಡಿದರೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ವಕೀಲರು ಎಚ್ಚರಿಕೆ ನೀಡಿದ್ದಾರೆ. ನ್ಯಾಯಾಲಯದ ತೀರ್ಪಿಗಾಗಿ ಎಲ್ಲರ ಚಿತ್ತ ನೀಡಿರುವ ಈ ಜಮೀನು ವಿವಾದ ರಾಯಲ್ಪಡು ಗ್ರಾಮದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ.
ನಮಸ್ಕಾರ, ನಾನು ವಾಸುದೇವ್ ರೆಡ್ಡಿ ಅಂತ ಅಡ್ವೊಕೇಟು. ಇವತ್ತೇನು ರಾಯಲ್ಪಾಡು ಗ್ರಾಮದಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರುವಂಥ ಸರ್ವೆ ನಂಬರು 265 ಸಬ್ 4 ಮತ್ತು 265 ಸಬ್ 5 ಜಮೀನಿಗೆ ಸಂಬಂಧಪಟ್ಟಂಗೆ ವಿವಾದ ಆಗಿ ಈಗಾಗಲೇ ಕೂಡ ಮೀಡಿಯಾಗಳೆಲ್ಲ ಕೂಡ ಬರ್ತಾ ಇರುವಂಥದ್ದು ತಾವೆಲ್ಲ ಕೂಡ ಗಮನಿಸಿರ್ಬೋದು. ಆ್ಯಕ್ಚುಲಿ ಇವತ್ತೇನು ಮೀಡಿಯಾದಲ್ಲಿ ಬರ್ತಾ ಇರುವಂಥ ಸುದ್ದಿಗಳು, ಇವತ್ತು ದೊಂಬರಿ ಸುಬ್ಬರಾಯಪ್ಪ ಮತ್ತು ಸುಬ್ಬರೆಡ್ಡಿ ಅನ್ನುವಂಥವ್ರು ನಮ್ಮದು ಅನ್ನುವಂಥ ಜಮೀನು ಅನ್ನುವಂಥ ರೀತಿಯಲ್ಲಿ ಅವ್ರು ಕಚ್ಚಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರಿಬ್ಬರದು ಕೂಡ ಈ ಜಮೀನು ಅಲ್ಲ, ಇದು ಮೂಲದಲ್ಲಿ ಬಂದುಬಿಟ್ಟು ವೆಂಕಟಮ್ಮ ಅನ್ನುವಂಥವ್ರದ್ದು ಜಮೀನಾಗಿರ್ತದೆ. ಆ ವೆಂಕಟಮ್ಮರವ್ರಿಗೆ ಮಕ್ಕಳಾಗಿರುವಂಥವ್ರು ಇಲ್ಲಿ ಇವತ್ತು ಮಂಜುಳಾ ಆಗಿರ್ಬೋದು, ಪದ್ಮಾವತಿ, ಗಂಗಮ್ಮ, ಶ್ರೀನಿವಾಸ ಬಾಬು ಮತ್ತು ರೆಡ್ಡಮ್ಮ ಅವರು ನನ್ನ ಜೊತೆಗೆ ಇಲ್ಲಿದ್ದಾರೆ. ಇವರು ಈ ಜಮೀನಿನ ಮೂಲವಾದಂಥ ವಾರಸುದಾರರಾಗಿರ್ತಾರೆ. ರೆಡ್ಡಮ್ಮ ಅವರು 1982 ಮತ್ತು 83ರಲ್ಲಿ ಅವರು ಅಪ್ಪಯ್ಯ ಆಚಾರ್ಯ ಅನ್ನುವಂಥವ್ರಿಂದ ಖರೀದಿ ಮಾಡಿರ್ತಾರೆ. ಇದಕ್ಕಿಂತ ಮುಂಚಿತವಾಗಿ ಈ ಜಮೀನು ವೆಂಕಟಮ್ಮ ಅವರು ಅಪ್ಪಯ್ಯಾಚಾರ್ಯ ಅವರಿಂದ ಖರೀದಿ ಮಾಡಿರ್ತಾರೆ. ಅದಾದ ನಂತರದಲ್ಲಿ 16/2/2008ರಲ್ಲಿ ವೆಂಕಟಮ್ಮ ಅವರು ತೀರ್ಕೊಂಡಿರ್ತಾರೆ. ಆದರೆ ವೆಂಕಟಮ್ಮ ತೀರ್ಕೊಂಡ ನಂತರದಲ್ಲಿ ಅವ್ರ ಮಕ್ಕಳುಗಳು ಬೇರೆ ಬೇರೆ ಕಡೆ ಕೊಟ್ಟು ಮದುವೆ ಮಾಡಿರೋ ಕಾರಣಕ್ಕೋಸ್ಕರ ಅವ್ರು ಯಾರು ಕೂಡ ಇಲ್ಲಿ ಬರದೇ ಇರೋದ್ರಿಂದ ಇವತ್ತು TR Subbareddy ಅನ್ನುವಂಥವ್ರು ಮತ್ತು ಸುಬ್ಬರಾಯಪ್ಪ ಅನ್ನುವಂಥವ್ರುಗಳು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಮತ್ತು ನಕಲಿವಾದಂಥ ಕ್ರಯಪತ್ರಗಳನ್ನು ಸೃಷ್ಟಿ ಮಾಡಿಕೊಂಡು ವೆಂಕಟಮ್ಮ ಅವ್ರು ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಖಾತೆಗಳನ್ನು ಬದಲಾವಣೆ ಮಾಡ್ಕೊಂಡಿರ್ತಾರೆ. ಆದರೆ ಆ ಖಾತೆ ನಂಬರ್ಗಳು ಯಾವುದು ಕೂಡ ಇವತ್ತು ಮೆನ್ಷನ್ ಆಗಿರೋದಿಲ್ಲ. ಜೊತೆಗೆ ಇವತ್ತು ರೆಡ್ ಹ್ಯಾಂಡ್ ಆಗಿ ನಮಗೆ ಗೊತ್ತಾಗೋದೇನು ಅಂತಂದ್ರೆ, ವೆಂಕಟಮ್ಮ ಅವರು 16/2/2008ರಲ್ಲಿ ತೀರ್ಕೊಂಡ್ರೆ ಕೇವಲ 12 ದಿನ ಆಯಮ್ಮ ತೀರ್ಕೊಳ್ಳೋಕ್ಕಿಂತ ಮುಂಚಿತವಾಗಿ 12 ದಿನ ಮುಂಚಿತವಾಗಿ ನಮಗೆ ಕ್ರಯಪತ್ರ ಆಗಿದೆ ಅಂತ ಹೇಳ್ಬಿಟ್ಟು ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಇವತ್ತು ಇವ್ರುಗಳೇನೆ ಬೇರೆ ಬೇರೆ ಅವರಿಗೆ, ಈ ಸುಬ್ಬರೆಡ್ಡಿ ಮತ್ತು ಸುಬ್ರಾಯಪ್ಪ ಅವರು ಬೇರೆ ಬೇರೆ ಅವರಿಗೆ, ಯಾರು ರಾಮಕೃಷ್ಣ ರೆಡ್ಡಿ ಅವರಾಗಿರ್ಬೋದು, ನಾಗರಾಜಾಚಾರ್ಯ ಆಗಿರ್ಬೋದು, ವೆಂಕಟರಮಣ ಅವರಾಗಿರ್ಬೋದು, ರಾಘವೇಂದ್ರ ರೆಡ್ಡಿ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಕ್ರಯಪತ್ರಗಳನ್ನು ಮಾಡಿಕೊಟ್ಟು ಇದೆಲ್ಲವೂ ಕೂಡ ಬೋಗಸ್ ಇರ್ತದೆ. ಎರಡನೇದು, ಇವತ್ತು ಇದೇ ಮಂಜುಳಮ್ಮ, ವೆಂಕಟಮ್ಮನವರ ಮಕ್ಕಳಾಗಿರುವಂಥ ಮಂಜುಳಮ್ಮರವರು ಈ ಸುಬ್ಬಿರೆಡ್ಡಿ ಅವರು, ಸುಬ್ಬರಾಯಪ್ಪ ಅವರು ಮತ್ತು ಇವರಿಂದ ಖರೀದಿ ಮಾಡಿರುವಂಥ ಎಲ್ಲರ ಮೇಲೇನೂ ಕೂಡ ಕೇಸ್ ದಾಖಲಾಗಿರ್ತದೆ. OS number 159/2023 ಅಂತ ಹೇಳ್ಬಿಟ್ಟು ಇವತ್ತು ಶ್ರೀನಿವಾಸಪುರದ ಒಂದು ಸಿವಿಲ್ ಜಡ್ಜ್, ಸಿವಿಲ್ ಕೋರ್ಟಲ್ಲಿ ಇವತ್ತು ಪ್ರಕರಣ ಕೂಡ ನಡೀತಾ ಇರ್ತದೆ. ಈಗಿರುವಂಥ ಸಂದರ್ಭದಲ್ಲಿ ಇವತ್ತು ಈ ಸುಬ್ಬಿರೆಡ್ಡಿ ಮತ್ತು ಸುಬ್ರಾಯಪ್ಪ ಅವರು ಈ ಅಕ್ರಮವಾಗಿ ಬಂದು ಇವತ್ತು ಇಲ್ಲೊಂದು ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡು ಈ ಪೊಸಿಷನ್ ನಮ್ಮದು ನಮ್ಮದು ಅನ್ನುವಂಥ ರೀತಿಯಲ್ಲಿ ಇವತ್ತು ಇವರೇನು ಇದು ನಡೆಸ್ತಾ ಇರ್ತಾರೆ, ಇದು ಅಪ್ಪಟ ಸುಳ್ಳಾಗಿರ್ತದೆ ಅಂತ ಹೇಳ್ಬಿಟ್ಟು ಇವತ್ತು ನಾವು ಹೇಳ್ತಾ ಇದೀವಿ. ಇವತ್ತು ಮೂಲವಾಗಿ ಕಕ್ಷಿದಾರರಾಗಿರುವಂಥವ್ರು ಮತ್ತು ಈ ಮೂಲದ ಇವತ್ತೇನು ಈ ಇವರಿದ್ದಾರೆ, ಈ ಏನು ಈ ಭೂಮಿ ಸಂಬಂಧಪಟ್ಟಂಗೆ ನಮ್ಮದು ಅಂತ ಹೇಳ್ತಾ ಇರೋದು, ಇದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ ಸರ್. ಈಗ ನೀವು ದಾಖಲೆಗಳನ್ನ ನೋಡಿರ್ಬೋದು, ಇದು ಕೇಸ್ ಈಗಲೂ ಕೂಡ ನಡೀತಾ ಇದೆ. ಆದ್ರಿಂದ ಈ ಭೂಮಿ ವೆಂಕಟಮ್ಮ ಅವ್ರದ್ದು ಮತ್ತು ವೆಂಕಟಮ್ಮ ಅವರ ಮಕ್ಕಳು, ಅವ್ರ ವಾರಸುದಾರ ಯಾರೂ ಇಲ್ಲ ಅಂತ ಹೇಳ್ತಾ ಇರೋದು ಸುಳ್ಳು. ಅವ್ರ ಮಕ್ಕಳಿದ್ದಾರೆ, 5 ಜನ ಮಕ್ಕಳಿದ್ದಾರೆ, ಅವರು ಬೇರೆ ಬೇರೆ ಕಡೆ ಕೊಟ್ಟು ಮದುವೆಯನ್ನು ಕೂಡ ಮಾಡಲಾಗಿದೆ. ಆದ್ರಿಂದ ಈ ಭೂಮಿಗೆ ಸಂಬಂಧಪಟ್ಟಂಗೆ ಇದೇನು ಕೋರ್ಟಲ್ಲಿ ನಡೀತಿರೋಂಥ ಪ್ರಕರಣ ಇತ್ಯರ್ಥ ಆಗೋ ತನಕನೂ ಕೂಡ ಇದರಲ್ಲಿ ಸುಬ್ಬರೆಡ್ಡಿ ಅವರಾಗಿರ್ಬೋದು, ಸುಬ್ಬರಾಯಪ್ಪ ಅವರಾಗಿರ್ಬೋದು ಮತ್ತು ಇನ್ಯಾರೇ ಇದರಿಂದ ಖರೀದಿ ಮಾಡಿರುವಂಥವ್ರುಗಳು ಇದನ್ನು ಕ್ಲೈಮ್ ಮಾಡಲಿಕ್ಕೆ ಬರೋದಿಲ್ಲ. ಈ ಪ್ರಕರಣ ಮುಗಿಯೋ ತನಕನೂ ಕೂಡ ಯಥಾಸ್ಥಿತಿ ಹಿಂಗೆ ಕಾಪಾಡ್ಕೊಂಡು ಹೋಗಬೇಕು ಮತ್ತು ಇಲ್ಲಿ ಯಾರೂ ಕೂಡ ಅಕ್ರಮವಾದಂಥ ಪ್ರವೇಶಗಳನ್ನು ಮಾಡುವಂಥದ್ದು ನಿಟ್ಟಿನಲ್ಲಿ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವಿವತ್ತು ಅವರಿಗೆ ಕಾನೂನು ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತಾ ಇದ್ವಿ. ಒಂದು ವೇಳೆ ಇದೇ ರೀತಿಯಾಗಿ ಮುಂದುವರೆದಂಥ ಸಂದರ್ಭದಲ್ಲಿ ನಾವು ಕಾನೂನು ರೀತಿಯಂಥ ಕ್ರಮಗಳಿಗೂ ಕೂಡ ಮುಂದೆ ಹೋಗಬೇಕಾಗ್ತದೆ ಅನ್ನುವಂಥದ್ದು ಕೂಡ ನಾವು ಇವತ್ತು ಅವರಿಗೆ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ವಿ. ಯಾಕೆಂದ್ರೆ ಪ್ರಕರಣ ಪೆಂಡಿಂಗ್ ಇರುವಾಗ ಇವರು ನಮ್ದು ನಮ್ದು ಅಂತ ಕಿತ್ತಾಡ್ತಾ ಇದ್ದಾರೆ. ಆದ್ರೆ ನಿಮ್ಮಿಬ್ಬರ ಮೇಲೇನೂ ಇವರು ಯಾರೋ ವೆಂಕಟಮ್ಮನ ಮಕ್ಕಳು ಕೇಸ್ ಹಾಕಿರುವಾಗ ನೀವು ಅಲ್ಲಿ ಫಸ್ಟ್ ಪ್ರಕರಣವನ್ನು ಇತ್ಯರ್ಥ ಪಡಿಸ್ಕೊಂಡ ನಂತರದಲ್ಲಿ ನೀವೇನಾದ್ರೂ ಮಾಡಿ, ಅದು ಬಿಟ್ಟು ಅಕ್ರಮವಾಗಿ ಬರುವಂಥದ್ದು, ಶೆಡ್ ಕಟ್ಟುವಂಥದ್ದು, ಇನ್ನೊಂದು ಬರುವಂಥದ್ದು ಎಲ್ಲ ಮಾಡಬಾರ್ದು. ನಿಮಗೂ ಕಾನೂನು ತಿಳುವಳಿಕೆ ಇದೆ, ಆ ಥರದಲ್ಲಿ ಕೋರ್ಟ್ನ ಇದನ್ನು ಉಲ್ಲಂಘನೆ ಮಾಡಿದ್ರೆ ಏನಾಗ್ತದೆ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಾವೊಂದು ಸಂದೇಶವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಕಕ್ಷಿದಾರನ ನಾನು ಬೇಡ್ಕೊಂಡಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತು ಸ್ಥಳಕ್ಕೆ ಬಂದು ಇವತ್ತು ಅವರ ಪರವಾಗಿ ಸ್ಟೇಟ್ಮೆಂಟನ್ನು ನಾವು ಕೊಡ್ತಾ ಇದ್ದೀವಿ. ದಾಖಲೆಗಳೆಲ್ಲವೂ ಕೂಡ ಇವತ್ತು ನಮ್ಮ ಹತ್ರ ಇದ್ದಾವೆ. ನಾವು ನ್ಯಾಯಾಂಗದಲ್ಲಿ ಇವತ್ತು ನಂಬಿಕೆಯನ್ನಿಟ್ಟು ಕಾನೂನು ಪ್ರಕಾರ ಹೋರಾಟವನ್ನು ಮಾಡ್ತಾ ಇದ್ವಿ. ಈ ಹೋರಾಟದಲ್ಲಿ ಖಂಡಿತವಾಗ್ಲೂ ಕೂಡ ಈ ಜಮೀನು ವೆಂಕಟಮ್ಮನವರ ವಾರಸುದಾರರಾಗಿರುವಂಥ ಅವ್ರ ಮಕ್ಕಳದೇ ಅಂತ ಹೇಳ್ಬಿಟ್ಟು ನಾವು ಗೆಲ್ಲುವಂಥ ಚಾನ್ಸಸ್ ನಮಗೆ ಎಲ್ಲ ಕೂಡ ಇರೋದ್ರಿಂದ ದಯಮಾಡಿ ಇಲ್ಲಿ ಅನವಶ್ಯಕವಾಗಿ ಯಾರ್ಯಾರೋ ಬಂದು ಗೊಂದಲಗಳನ್ನು ಸೃಷ್ಟಿ ಮಾಡಬಾರ್ದು. ಈ ಜಮೀನಿಗೆ ವಾರಸುದಾರರು ಇಲ್ಲ ಅನ್ನೋ ರೀತಿ ಸ್ಟೇಟ್ಮೆಂಟ್ಗಳು ಕೂಡ ನಾನು ನಿನ್ನೆ ನಿಮ್ಮ ಮೀಡಿಯಾದ ಮೂಲಕ ನೋಡಿದ್ದೀನಿ. ಇದು ಅಪ್ಪಟ ಸುಳ್ಳು. ಈ ವೆಂಕಟಮ್ಮನವರಿಗೆ ಸಂಬಂಧಪಟ್ಟಂಥ ಜಮೀನಿಗೆ ಅವರು ಕಾನೂನುಬದ್ಧ ವಾರಸುದಾರರಿದ್ದಾರೆ, ಇದು ಅವ್ರದ್ದು ಅಂತ ಹೇಳ್ಬಿಟ್ಟು ಇವತ್ತು ನಾವು ನ್ಯಾಯಾಲಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ವಿ. ಅದು ಇತ್ಯರ್ಥ ಆಗೋ ತನಕನೂ ಕೂಡ ಯಾರೂ ಕೂಡ ಇದರಲ್ಲಿ ಅಕ್ರಮವಾದಂಥ ಪ್ರವೇಶಗಳನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೀನಿ ಸರ್.